ದಾಮೋದರ್ ಕೋಚನ್ನು ಯಾಕೆ ನೀವು ಆಯ್ಕೆ ಮಾಡಿದ್ರ?
ದಾಮೋದರ್ ಅಂದ್ರೆ ಒಂದು ಬಹಳ ಈ ರೂಟಲ್ಲಿ ಒಂದು ಹೆಸರು ಮಾಡಿದಂಥ ಬ್ರ್ಯಾಂಡ್.
ಈಗ ಏಜ್ ಎಷ್ಟು ಅಂತ ಹೇಳ್ಬೋದಾ?
ನನಗೆ ಈಗ ನೈನ್ಟೀನ್ ಕರೆಂಟ್ಲಿ.
ನೋಡಿ, ಕೇಳ್ಕೊಳ್ಳಿ, ನೋಡ್ಕೊಳ್ಳಿ, ಅವರಿಗೆ ಇವಾಗ ಏಜ್ ನೈನ್ಟೀನ್. ನಾವಿವಾಗ ಬಸ್ಸಲ್ಲಿ ಕೂತ ತಕ್ಷಣ ನಾವು ಯಾವತ್ತು ಮಲ್ಕೊಳ್ಳಲ್ಲ.
ಹೌದು ಹೌದು ಹೌದು
ನನಗೆ ಸಹ ಇದು ನನ್ನ ಅನುಭವ. ಒಂಥರ ಬಸ್ಸಿನ ಫ್ಯಾನ್ ಅಂತಾನೆ ಹೇಳ್ಬೋದು.
ಹೌದು, ಬಸ್ ಫ್ಯಾನೇ ಬಸ್ ಫ್ಯಾನೇ ಬಸ್ ಹಾಕಿದ್ದದು ಈಗ.
ಹಾ, ಓಕೆ, ಬಸ್ ಹಾಕಿದ ಹಾಗೆ. ಹೌದೌದು,
ಅದಕ್ಕೆ ನಾವು ಈಗ ಬಸ್ ಹಾಕುವಾಗ ಅದೊಂದು ಸಾಲ್ವ್ ಮಾಡುವಂಥ ಪ್ರಾಬ್ಲಮ್ ನಾವೊಂದು ಈ ಥರ ಒಂದು ಬ್ಯಾಕ್ ರೆಸ್ಟ್ ಒಂದು ಮಾಡಿದ್ದೇವೆ.
ಓಕೆ
ಭಾರತ್ ಬೆಂಜ್ ಸ್ವಲ್ಪ ಕಾಸ್ಟ್ಲಿ ಐಚರ್ಗೆ ಕಂಪೇರ್ ಮಾಡಿದರೆ, ಆದರೂ ನಮಗೆ ಒಂದು ಕಂಫರ್ಟ್ ನೋಡಿದಾಗೆ ನಮಗೆ ಭಾರತ್ ಬೆಂಜ್ ತುಂಬ ಇಷ್ಟ ಆಯ್ತು.
ಓಕೆ
ನಾವು ಪರ್ಸ್ನಲಿ ಅದನ್ನು ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಒಂದು ಕೋಡ್ ಇದೆ. ಇದು ಏನು ಕೋಡ್ ಅಂತ ನಿಮ್ಗೆ ಕ್ವಶನ್ ಮಾರ್ಕ್ ಇರ್ಬೋದು.
ಓಕೆ,
ಇದು ಕೋಡ್ ಬಂದ್ಬಿಟ್ಟು ಇವತ್ತಿನ ಟ್ರಿಪ್ಪುದು ಕೋಡ್. ಪ್ಯಾಸೆಂಜರ್ಗೆ ಕಂಫರ್ಟ್ ಆಗಿರಲಿ. ಒಂದು ಬೆಂಜ್ ಗಾಡಿ ಅಂದರೆ ಹೇಳಿದರೆ ಒಂದು ಕಂಫರ್ಟ್ ಲೆವೆಲ್ ಯಾವತ್ತೂ ಕಾಂಪ್ರಮೈಸ್ ಆಗಲ್ಲ ಈ ವೆಹಿಕಲಲ್ಲಿ.
ಹೆಸರಲ್ಲೇ ಬೆನ್ಸಲ್ಲೇ ಇದೆ.
ಬೆಂಜಲ್ಲೇ ಇದೆ. ಬಸ್ ಆಪರೇಟರ್ ಏನಿದ್ದಾರೆ ಅವರ ಮತ್ತೆ ಒಂದು ಸಾಮಾನ್ಯ ಜನರ ನಡುವೆ ಒಂದು ಕನೆಕ್ಷನ್ ಅಂತ ಹೇಳ್ಬೋದು Madhan Manipal YouTube channel.
Hi, hello, ನಮಸ್ತೆ, welcome back to the channel Madhan Manipal. ನಾನೊಂದು ಇವತ್ತೊಂದು ಇನ್ನೊಂದು ವ್ಲಾಗ್ನೊಂದಿಗೆ ಬಂದಿದ್ದೇನೆ, ಅದುವೇ ಕಂಸ ಬಸ್ಸಿನ ವ್ಲಾಗ್ನೊಂದಿಗೆ. ಇದು ಬಸ್ ಹೊಸದಾಗಿ ಬಂದಿರುವಂಥ brand new Bharat Benz bus. ಈ ಬಸ್ಸಿನ ಮಾಲಕರು ತುಂಬಾ ಯಂಗ್. ನಿಮಗೆ ಯಾರಂತ ನೋಡಬೇಕಾ? ಈ ವ್ಲಾಗನ್ನು ಫುಲ್ ನೋಡಿ. ಇದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಬ್ಲಾಗಲ್ಲಿ ನಾನು ನಿಮಗೆ ಕೊಡ್ತೇನೆ, ಬನ್ನಿ. ಎಸ್, ಈ ಒಂದು ಸಂಚಿಕೆಯಲ್ಲಿ ನಮ್ಮ ಕಂಸ ಬಸ್ಸಿನ ಓನರ್ ಇದ್ದಾರೆ, ಅವ್ರ ಹತ್ರ ಮಾತಾಡಿಸುವ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಆರಾಮಾಗಿದ್ದೇನೆ.
ಆರಾಮಿದ್ದೀರಲ್ಲ ಸರ್?
ಹೌದು, ನಮ್ಮೂರು ಮುಲ್ಕಿ.
ನಿಮ್ಮದು ಊರೆಲ್ಲಿ? ಮುಲ್ಕಿ.
ಹೌದು.
ನಮ್ಮದು ಲೋಕಲ್, ನಮ್ಮದು ಲೋಕಲ್ಲೇ ಪಕ್ಕ, ಮಣಿಪಾಲ್ ಮುಲ್ಕಿ ಹತ್ರ ಹತ್ರ ಇರುತ್ತೆ. ಸರ್, ಈ ಬಸ್ ಬಂದು ಎಷ್ಟು ಟೈಮ್ ಆಯಿತು
ಈ ಬಸ್ ಬಂತು ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು ಇವತ್ತಿಗೆ.
ಇವತ್ತಿಗೆ?
ಹೌದು, ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು.
ಇವತ್ತಿಗೆ ಒಂದೂವರೆ ತಿಂಗಳಾಯಿತು. ಸರ್, ನಿಮಗೆ ಈ ಬಸ್ ಫೀಲ್ಡ್ ಹೊಸ್ತಾ ಅಥವಾ ಮುಂಚೆ ಇತ್ತಾ?
ನಾವು ಈಗ ಈ ಫೀಲ್ಡಿಗೆ ಹೊಸ್ತು.
ಓಕೆ,
ಹಾಂ, ಒಂದು ಆ ಮುಂಚೆಯಿಂದ ಒಂದು ಆಸೆ ಇತ್ತು ಹಾಕಬೇಕಂತ, ಆ ಥರ ಒಂದು ಮಾಡುವಂತ ಒಂದು ಇದರಿಂದ ಸ್ಟಾರ್ಟ್ ಮಾಡಿದ್ದೇವೆ.
ಅಂದರೆ ನೀವು ಸ್ಕೂಲ್ ಡೇಸಲ್ಲೆಲ್ಲ ನೋಡ್ತಾ ಇದ್ರಾ?
ಹೌದೌದು, ಖಂಡಿತ ಬಸ್ ಹಾಕಬೇಕು ಅಂತ ಆಸೆ.
ನಾನು ಸಹ ಒಂದು ಬಸ್ ಹಾಕಬೇಕು ಆ ಥರ ಏನಾದರೂ ಪ್ಲ್ಯಾನ್ ಇತ್ತಾ?
ಹೌದೌದು ಹೌದು, ಮುಂಚೆಯಿಂದ ಒಂದು ಇತ್ತು.
ಓಕೆ,
ಇದೊಂದು ಶುರು ಮಾಡೋದೇ ಆಗ್ತಾರೆ ಇತ್ತು. ಒಂದು khamsa travels ಒಂದೊಂದು ಶುರು ಮಾಡಬೇಕಂತ ಒಂದು ಬಹಳ ಟೈಮಿಂದ ಒಂದು ಟ್ರೈ ಮಾ ಆಸೆ ಇತ್ತು.
ಆಸೆ.
ಆ ಕಾರಣಕ್ಕಾಗಿ ಒಂದು ಸ್ಟಾರ್ಟ್ ಮಾಡಿದ್ದೇವೆ.
ಓಕೆ, ನಿಮ್ಮದು ಸ್ಕೂಲ್ ಟೈಮಲ್ಲಿ ಒಂದು ನೆಚ್ಚಿನ ಬಸ್ ಅಂತ ಯಾವುದಿತ್ತು?
ನಮ್ಮ ಸ್ಕೂಲ್ ಟೈಮಲ್ಲಿ ಅಂದರೆ A P M Durgamba H M T
oh okay, A P M Durgamba H M T.
H M T Aira ನಾವು ಭಾಳ ಅದರಲ್ಲಿ ಪ್ರಯಾಣ ಮಾಡಿದ್ದೇವೆ.
ಹಾಂ, ಅದೇ ಬಸ್ಸಲ್ಲಿ.
ಆ ಟೈಮಿಂದ ಒಂದು ಹುಚ್ಚು ಸ್ಟಾರ್ಟ್ ಆಯಿತು ನಮಗೆ.
ಓ ಆ ಟೈಮಲ್ಲಿ ನೀವು ಬಸ್ಸಲ್ಲಿ ನಿಮ್ಮದು ಒಂಥರ ಬಸ್ಸಿನ ಫ್ಯಾನ್ ಅಂತಾನೆ ಹೇಳ್ಬೋದು.
ಹೌದು ಹೌದು, ಬಸ್ ಫ್ಯಾನೇ, ಬಸ್ ಫ್ಯಾನೇ ಬಸ್ ಹಾಕಿದ್ದದು.
ಹಾಂ, ಓಕೆ, ಬಸ್ ಹಾಕಿದ ಹಾಗೆ.
ಈಗ
ಸರ್, ಎಷ್ಟು ಗಾಡಿ ಇದೆ ಈಗ ನಿಮ್ಮ ಹತ್ರ?
ಈಗ ನಮ್ಗೆ ಕರೆಂಟ್ಲಿ ಟೂ ಗಾಡಿ ವೆಹಿಕಲ್ಸ್ ಇದೆ, ಟೂ ವೆಹಿಕಲ್ಸ್ ಎಲ್ಲ Bharat Benz up and down.
ಓಕೆ, ಟೂ ವೆಹಿಕಲ್ಸ್ ಇದೆ. okay okay. ನೀವು ಭಾರತ್ ಬೆನ್ಸನ್ನು ಯಾಕೆ ಚಾಯ್ಸ್ ಮಾಡಿದ್ರಾ?
ಇದೊಂದು ನಂಬಿಕೆಯಿಂದ ಒಂದು ಕೂಡಿದಂಥ ಬ್ರ್ಯಾಂಡ್ ಭಾರತ್ ಬೆನ್ಸ್.
ಓಕೆ
ಈಗ ಒಂದು ಬಹಳ ವರ್ಷಗಳಿಂದ ಒಂದು ಹೆಸರು ಕೂಡ ಮಾಡಿದೆ ಈಗ ಒಂದು ಇಂಡಿಯಾದಲ್ಲಿ ಆಗಿರಲಿ, ಮತ್ತು ಓವರ್ ಆಲ್ ವೆಹಿಕಲ್ ಪರ್ಫಾರ್ಮೆನ್ಸ್ ಆಗಿರಲಿ, ಮೈಲೇಜ್ ಆಗಿರಲಿ, ಓವರ್ ಆಲ್ ವೆಹಿಕಲ್ ಸ್ಟೆಬಿಲಿಟಿ ಮತ್ತು ಸೇಫ್ಟಿ ವೈಸ್ ಆಗಿರಲಿ, ಮತ್ತು ಒಂದು ಪ್ಯಾಸೆಂಜರ್ಗೆ ಕಂಫರ್ಟ್ ಆಗಿರಲಿ.
ಓಕೆ ಓಕೆ ಓಕೆ.
ಒಂದು ಬೆನ್ಸ್ ಗಾಡಿ ಅಂದರೆ ಹೇಳಿದರೆ ಒಂದು ಕಂಫರ್ಟ್ ಲೆವೆಲ್ ಯಾವತ್ತೂ ಕಾಂಪ್ರಮೈಸ್ ಆಗಲ್ಲ ಈ ವೆಹಿಕಲಲ್ಲಿ, ಬೆನ್ಸಲ್ಲೇ ಇದೆ.
ಹೆಸರಲ್ಲೇ ಬೆನ್ಸಲ್ಲೇ ಇದೆ. ಹೌದು.
ಆ ಕಾರಣಕ್ಕಾಗಿ ನಾವು ಬೆನ್ಸ್ಗೆ ಒಂದು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಬೆನ್ಸೇ ಹೋಗಿದೆ.
ಓಕೆ, ಸೆಕೆಂಡ್ ಪ್ರಿಫರೆನ್ಸ್ ಯಾವುದಿತ್ತು ನಿಮ್ಮದು?
ಸೆಕೆಂಡ್ ಪ್ರಿಫರ್ ಐಚರ್ ಐಚರ್ ಇತ್ತು.
ಐಚರ್ ಹಾಂ,
ಯಾಕಂದರೆ ಅವರ ಸರ್ವಿಸ್ ಆಗಿರಲಿ, ಅವರೀಗ ಬಹಳ ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡ್ತಿದ್ದಾರೆ.
ಹೌದು, ಖಂಡಿತ ಖಂಡಿತ ಕೊಲಾಬ್ರೇಷನ್ ಮಾಡಿದ್ದಾರೆ.
ಆಗಲೇ ಓಲ್ವೋ ಜೊತೆ ಟೈ ಅಪ್ ಮಾಡಿ ಕೂಡ ಬಹಳ ಅವರದು ಇದೆ.
ಹೌದು,
ಆ ಕಾರಣಕ್ಕೆ ಐಚರ್ ಇತ್ತು, ಆದರೂ ಒಂಥರ ಫುಲ್ಫಿಲ್ ಆಗ್ತಿರ್ಲಿಲ್ಲ ನಮ್ಮದು ಒಂದು ಪ್ರಿಫರೆನ್ಸ್.
ಓಕೆ,
ಅದಕ್ಕೆ ಇದು ಭಾರತ್ ಬೆನ್ಸ್ ಏನು ಗಾಡಿ ಇದೆ ಅದೊಂದು ಕರೆಕ್ಟ್ ಪ್ರಿಫರ್ ಮಾಡಿದೆ. ಆ ಕಾರಣಕ್ಕಾಗಿ ನಾವು ಭಾರತ್ ಬೆನ್ಸ್ ಹಾಕಿದ್ದೆವು.
ಭಾರತ್ ಬೆನ್ಸ್. ಸರ್, ಇವಾಗ ನೆಕ್ಸ್ಟ್ ಬರೋದು ಬಸ್ ನಿಮ್ಮದು ಭಾರತ್ ಬೆನ್ಸ್ ಬರುತ್ತಾ ಐಚರ್ ಬರುತ್ತಾ?
ನಮ್ಮದು ಭಾರತ್ ಬೆನ್ಸೇ ಆಗಿರ್ಬೋದು.
ಆಗಿರಬಹುದು.
ಹೌದು
ಯಾಕೆ ಹೇಳಿದ್ರೆ ನಮ್ದೊಂದು ಇರುತ್ತೆ, ನೆಕ್ಸ್ಟ್ ನಾನು ಗಾಡಿ ಹಾಕುದಾದ್ರೆ ಇದೇ ಗಾಡಿ ಹಾಕ್ತೇನೆ ಅಂತ.
ಹೌದು, ನೆಕ್ಸ್ಟ್ ಹೌದು ಹೌದು ಹೌದು, ಭಾರತ್ ಬೆನ್ಸೇ ಆಗಿರ್ಬೋದು.
ಭಾರತ್ ಬೆನ್ಸೇ ಆಗ್ಬೋದು. ಸರ್, ನಿಮಗೆ ನೀವು ಟ್ಯಾಲಿ ಮಾಡಬೇಕಾದ್ರೆ ಭಾರತ್ ಬೆನ್ಸಿಗೆ ಮತ್ತು ಐಚರಿಗೆ ತುಂಬ ಡಿಫ್ರೆನ್ಸ್ ಏನಾದರೂ ಬಂತಾ ಅಥವಾ ಹೇಗೆ ನಿಮಗೆ?
ತುಂಬ ಡಿಫ್ರೆನ್ಸ್ ಬಂತು, engine wise ಆಗಿರಲಿ, ಮತ್ತು ಟ್ರಾನ್ಸ್ಮಿಷನ್ ವೈಸ್ ಆಗಿರಲಿ, ಮತ್ತು ನಮಗೆ ಒಂದು ಮೇಂಟೆನೆನ್ಸ್ ಆಗಿರಲಿ.
Okay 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 okay
Bharat Benz ಸ್ವಲ್ಪ ಕಾಸ್ಟ್ಲಿ ಐಚರ್ಗೆ ಕಂಪೇರ್ ಮಾಡಿದರೆ, ಆದರೂ ನಮಗೆ ಒಂದು ಕಂಫರ್ಟ್ ನೋಡಿದಾಗೆ ನಮಗೆ ಭಾರತ್ ಬೆನ್ಸ್ ತುಂಬ ಇಷ್ಟ ಆಯ್ತು.
okay ಹ್ಞೂ,
ನಾವು ಪರ್ಸ್ನಲಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ಸ್ಟಡಿ ಮಾಡಿರುವಾಗ ನಮಗೆ ಕರೆಕ್ಟ್ ಭಾರತ್ ಬೆನ್ಸ್ ಅಂತ ಇಷ್ಟ ಆಯಿತು.
ಅದರ ಬಗ್ಗೆ ಸ್ಟಡಿ ಮಾಡಿದ್ರಿ. ಓಕೆ ಸರ್, ಮತ್ತೊಂದು ದಾಮೋದರ್ ಕೋಚ್ನವರು ಬಿಲ್ಡ್ ಮಾಡಿದ್ದಾರೆ ಈ ಒಂದು ಬ್ಯೂಟಿಫುಲ್ ಬಸ್ಸನ್ನು.
ಹೌದೌದು ಹೌದೌದು.
ಸರ್, ಹೇಗೆ ದಾಮೋದರ್ ಕೋಚನ್ನು ಯಾಕೆ ನೀವು ಆಯ್ಕೆ ಮಾಡಿದ್ರ?
ದಾಮೋದರ್ ಅಂದ್ರೆ ಒಂದು ಬಹಳ ಈ ರೂಟಲ್ಲಿ ಒಂದು ಹೆಸರು ಮಾಡಿದಂಥ ಬ್ರ್ಯಾಂಡ್, ಬಹಳ ವರ್ಷಗಳಿಂದ ಒಂದು ನಂಬಿಕೆ ಇದೆ ಈ brand ಮೇಲೆ ನಮಗೆ Damodar ಅಂದರೆ.
Okay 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 okay
ಮತ್ತು ಇವರ ಒಂದು ವೆಹಿಕಲ್ ಬಿಲ್ಡಿಂಗ್ ಇದಾಗಿರಲಿ, ಪ್ರೊಸೆಸ್ ಆಗಿರಲಿ, ಹಾಗೆ ಒಂದು ಸ್ಟ್ರೆಂತ್ ಆಗಿರಲಿ ವೆಹಿಕಲ್ಗೆ, ghat ಸೆಕ್ಷನ್ಗೆ ಒಂದು ಹೊಂಡಗಲ ರೋಡ್ಗೆಲ್ಲ ಹೇಳಿದಂತಹ ಒಂದು ಬಾಡಿ ಇದು ದಾಮೋದರ್.
okay ದಾಮೋದರ್
ಮತ್ತು ಇವರದೊಂದು ಏನು ಹೇಳ್ತೇವೆ, ಓವರ್ ಆಲ್ ವೆಹಿಕಲ್ ಏನಿದೆ ರೋಲ್ ಆಗಲ್ಲ ಬಾಡಿ, Driver ಲೋನಿಗೆ ತುಂಬ ಅನುಕೂಲ ಆಗುತ್ತೆ.
roll ಆಗಲ್ಲ ಡ್ರೈವರ್ನವರಿಗೆ ಸ್ವಲ್ಪ easy. Okay
ಅದಕ್ಕೆ ಕಾರಣಕ್ಕಾಗಿ ನಾವು ದಾಮೋದರೇ ಚೂಸ್ ಮಾಡಿ. ಮತ್ತು ನಮಗೆ ಏನು ಈಗ ಸರ್ವಿಸ್ ಇಶ್ಯೂ ಏನಾದರೂ ಬಂದರೆ ಸಹ ನಮಗೆ ಒಂದು ಈಗ ಬ್ಯಾಂಗ್ಳೂರ್ ಹೋಗಿ ರಪ್ಪ ಅವರಿಗೆ ತಲುಪಬಹುದು ಅಂತ ಒಂದು ಇದಿದೆ. ಎಲ್ಲಿ ಬೇರೆ ಹೊರಗೆ ಕೊಟ್ಟರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಆ ಕಾರಣ ದಾಮೋದರ ನಾವು ಚೂಸ್ ಮಾಡಿದ್ದೇವೆ.
okay ಓಕೆ ಸರ್, ಈ ಒಂದು ಬಸ್ ಬಿಲ್ಡ್ ಮಾಡಲಿಕ್ಕೆ ಎಷ್ಟು ಟೈಮ್, ಎಷ್ಟು ತಿಂಗಳು ತಗೊಂಡಿದ್ದಾರೆ?
ಸೆವೆಂಟಿ ಫೈವ್ ಡೇಸ್ ಟೈಮ್ ಕೊಡ್ತಾ ತ್ರೀ ಮಂತ್ಸ್. ಆದರೂ ಅವರು ಆ ಟೈಮ್ ಲೆವೆಲನ್ನು ಫುಲ್ಫಿಲ್ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಹೈ ಡಿಮಾಂಡ್ ಇದೆ ಅವರಿಗೆ.
ಓಕೆ ಓಕೆ,
ಅದು ಫ ಒನ್ ಮಂತ್ ಡಿಲೇ ಆಯಿತು, ಆದರೂ ಫೋರ್ ಮಂತಿಗೆ ನಮಗೆ ವೆಹಿಕಲ್ ಡೆಲಿವರಿ ಮಾಡಿದ್ದಾರೆ ಅವರು.
ಹಾಂ, ಡೆಲಿವರಿ ಮಾಡಿದ್ದಾರೆ. ಸರ್, ಬ್ಯಾಂಗ್ಳೂರು ದಾಮೋದರ, ಗೋವಾ ದಾಮೋದರ?
ಬ್ಯಾಂಗ್ಳೂರ್ ದಾಮೋದರ್, ಬ್ಯಾಂಗ್ಳೂರ್ ತುಮಕೂರು.
ಬ್ಯಾಂಗ್ಳೂರು, ತುಮಕೂರು ದಾಮೋದರ್.
ಹೌದೌದು
ದಾಮೋದರಲ್ಲಿ ಏನಾದರೂ ಶೇ ಈ front shape, back shape full ಬಸ್ಸಿಗೆ ಮಾಡೆಲ್ ಏನಾದರೂ ಬರುತ್ತಾ?
ಹೌದೌದು ಬರುತ್ತೆ.
Okay
ಇದು ಬಂದ್ಬಿಟ್ಟು ದಾಮೋದರ್ ಹೈಡೆಕ್ ಪ್ಲಸ್ ಅಂತ ಮಾಡೆಲ್.
ಓಕೆ
ಇದು ನಮಗೆ ಫುಲ್ ಓವರ್ ಆಲ್ ಬಾಡಿ ಏನಿದೆ, ಫ್ರಂಟಿಂದ ಹಿಡಿದು ಸೈಡ್ ಎರಡು panel new shape.
Okay,
Only front ಒಂದು ನಮ್ಮ ಪ್ರಿಫರೆನ್ಸ್ ಏನಿದೆ ಓಲ್ಡ್ ಶೇಪ್ ಕೊಟ್ಟಿದ್ದೇವೆ.
ಹಾಂ,
ಯಾಕಂದರೆ ಒಂದು ನಾವು ಕೂಡ ಮುಂಚೆಯಿಂದ ಒಂದು ಅದು ಒಂದು ಓಲ್ಡ್ ಶೇಪ್ ನೋಡ್ಕೊಂಡೇ ಬೆಳೆದವರು.
ಬೆಳೆದವರು.
ನಮಗೆ ಕೂಡ ಒಂದು ಆಸೆ ಇತ್ತು, ಒಂದು ನಮ್ಮ ಗಾಡಿ ಕೂಡ ಈ ಥರನೇ ಇರಬೇಕಂತ, ಆ ಥರನೇ ಇರಬೇಕಂತ ನಾವೊಂದು ಇದೊಂದು ಬಹಳ ಓಲ್ಡ್ ಶೇಪ್, ಒಂದು ಟ್ವೆಂಟಿ ಟ್ವೆಂಟಿ ಇಯರ್ಸ್ ಆಯಿತು ಈ ಶೇಪಿಗೆ.
ಓಕೆ, ಹೌದೌದು.
ಆದರೂ ಈ ಶೇಪ್ ನಾವು ಮಾಡಿ ಪ್ರಿಫರ್ ಮಾಡಿದ್ದೇವೆ.
ದಾಮೋದರ್ ಅಂತ ಹೇಳಿದ್ರೆ ಈ ಶೇಪೆ.
ಹೌದು, ಈ ಶೇಪೇ.
ಹೆಚ್ಚಿನವರಿಗೆ ಈ ಶೇಪ್ ನೋಡಿದ್ರೆ ಇದು ದಾಮೋದರ್ ಅಂತ ಹೇಳ್ತಾರೆ.
ಹೌದು, ಈ ದಾಮೋದರ, ಕರೆಕ್ಟ್ ಕರೆಕ್ಟ್.
ಹಾಗಾಗಿ ಸರ್ ಮತ್ತೆ ಏನಂತ ಹೇಳಿದ್ರೆ ಕಂಸ ಗಾಡಿಯಲ್ಲಿ ಸ್ಪೆಷಲ್ ಆಗಿ ಏನೆಲ್ಲ ಇದೆ?
ಸ್ಪೆಷಾಲಿಟಿ ಅಂತ ಯಾವ ಗಾಡಿಯಲ್ಲಿ ಏನು ಬರಲ್ಲ.
ಓಕೆ
ನಮ್ಮ ನಮ್ಮ ಸರ್ವಿಸ್ ಹೇಗಿದೆ ಅದು ಮ್ಯಾಟರ್ ಆಗುತ್ತೆ.
ಓಕೆ
ನಾವು ಯಾವ ಥರ ನಮ್ಮ ಪ್ಯಾಸೆಂಜರ್ಗಳಿಗೆ ಸರ್ವಿಸ್ ಕೊಡ್ತೇವೆ ಅದನ್ನು ನೋಡಿಕೊಂಡೇ ನಮಗೆ ಇದು ಸ್ಪೆಷಾಲಿಟಿ ಅಂತ ಇರುತ್ತೆ.
ಓಕೆ ಓಕೆ ಆ ಥರ ಏನಿದೆ ನಿಮ್ಮದು? ಅಂದರೆ ಇವಾಗ ಕೆಲವೊಂದು ಗಾಡಿಯಲ್ಲೆಲ್ಲ ಕಾಂಪ್ಲಿಮೆಂಟ್ರಿ ಎಲ್ಲ ಕೊಡ್ತಾರೆ, ಇದರಲ್ಲಿ ಏನಾದರೂ ಉಂಟಾ?
ಹೌದೌದು, ನಮ್ಮ ಕಾಂಪ್ಲಿಮೆಂಟ್ರಿ ವಾಟರ್ ಬಾಟಲ್ ಪ್ರೊವೈಡ್ ಮಾಡ್ತೇವೆ.
ಓಕೆ
ಬೇರೆ ಗಾಡಿಯಲ್ಲಿ ಒಂದು ಸ್ಮಾಲ್ ಬಾಟಲ್ ಮಾಡ್ತೇವೆ, ನಾವು ಹಾಫ್ ಲೀಟರ್ ಬಾಟಲ್ ಪ್ರೊವೈಡ್ ಮಾಡ್ತೇವೆ.
okay
ಹಾಗೆ C C T V surveillance ಇದೆ.
okay
ಇದು ವೆಹಿಕಲ್ ಯಾವತ್ತು ರನ್ ಆಗುವಾಗ C C T V surveillance ಇರುತ್ತೆ.
okay
ಮತ್ತು ಜನರಿಗೆ ನಾವು ವೆಬ್ಸೈಟ್ ನಮ್ಮ ಮಾಡಿದ್ದೇವೆ, ಬಹಳ ಸ್ಮೂತ್ ವೆಬ್ಸೈಟ್ ಇದು.
okay okay
ಯಾಕಂದರೆ ನಾನು ಬೇರೆ ವೆಬ್ಸೈಟ್ ಯಾವತ್ತು ಟ್ರೈ ಮಾಡುವಾಗ ಅದೊಂದು ಲ್ಯಾಗ್ ಇರುತ್ತೆ ಯಾವತ್ತು.
ಹಾಂ
ಆ ಕಾರಣಕ್ಕಾಗಿ ನಾವೊಂದು ಬೇರೆ ಒಂದು ಫರ್ಮ್ ಜೊತೆ ಒಂದು ಟೈಅಪ್ ಮಾಡಿ ಒಂದು ಬಹಳ ಸ್ಮೂತ್ ನಮ್ಮ ವೆಬ್ಸೈಟ್.
ಹಾಂ
ಹೇಗೆ ನಿಮಗೆ ರೆಡ್ ಬಸ್ ಆಪ್ರೇಟ್ ಮಾಡ್ತೇವೆ ಆ ಥರನೇ ನಿಮಗೆ ಫೀಲ್ ಬರುತ್ತೆ.
ಹಾಂ ಅಂದರೆ ಅಫಿಷಿಯಲ್ ಅಂತ ಹೇಳ್ಬೋದು, ಅಫಿಷಿಯಲ್ ವೆಬ್ಸೈಟ್ ಮಾಡಿದ್ರ ಸರ್.
ಅಫಿಷಿಯಲ್ ವೆಬ್ಸೈಟ್ ನಮ್ಮದು. ಕರೆಕ್ಟ್ ಕರೆಕ್ಟ್
ಅದರಲ್ಲಿ ಪ್ರಯಾಣಿಕರಿಗೆ ಏನಾದರೂ ಡಿಸ್ಕೌಂಟ್ ಏನಾದರೂ ಇದೆಯಾ?
ಕರೆಕ್ಟ್. ಅದರಲ್ಲಿ ಡಿಸ್ಕೌಂಟ್ ಇದೆ. ನಾವು ಏನು ರೆಡ್ ಬಸ್ ಏನು ಪ್ರೈಸ್ ಕೊಡ್ತದೆ ಆ ಪ್ರೈಸ್ಗಿಂತವೂ ಏಯ್ಟೀನ್ ಪರ್ಸೆಂಟ್ ಆಫ್ ನಮ್ಮ ವೆಬ್ಸೈಟಲ್ಲಿ ನಾವು ಪ್ರೊವೈಡ್ ಮಾಡ್ತೇವೆ.
ಓಕೆ, ಹಾಂ ಮಾಡಿದ್ರ.
ಹೌದು
ಹಾಗಾದರೆ ನಿಮಗೆ ಖಂಡಿತವಾಗ್ಲೂ ಈ ಒಂದು ಇವರ ವೆಬ್ಸೈಟಿಂದ ಟಿಕೆಟ್ ಬುಕ್ ಮಾಡ್ಕೊಡ್ಬೋದು ಕಡಿಮೆಯಾಗಿ. ಹಾಗೆಯೇ ಕೆಲವೊಂದು ಸಲ ನಿಮ್ಮದು ಇನ್ನೂ ಸಹ ಆಫರ್ ಎಲ್ಲ ಕೊಡ್ತಾರೆ,
ಹೌದೌದು. ಅದು ನಮ್ಮ ಆಫರ್ ಯಾವತ್ತೂ ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಯಾವತ್ತೂ ಅಪ್ಡೇಟ್ ಆಗ್ತಾ ಇರುತ್ತೆ, ಆಗ್ತಾ ಇರುತ್ತೆ.
ಆಗ್ತಾ ಇರ್ತದೆ.
ಕರೆಕ್ಟ್.
ನಾನು ಆವಾಗ ಹೇಳಿದಾಗೆ ನೋಡ್ಬೋದು, ನಿಮಗೆ ಕಾಣ್ತದೆ ನೋಡಿ, ಇದು ದಾಮೋದರ್ ಅವರ ನ್ಯೂ ಶೇಪ್ ಇದು. ಸರ್ ಇದು ನ್ಯೂ ಶೇಪ್ ಅಲ್ಲ ಇದು?
ಹೌದೌದು, ಫ್ರಂಟ್ ಏನು ಓಲ್ಡ್ ಶೇಪ್ ಇದೆ, ಹಾಗೇ ಈಗ back shape full new shape ಇದೆ.
ಓಕೆ ಸರ್, ಇಲ್ಲಿ ಎಮರ್ಜೆನ್ಸಿ ಇಲ್ಲ ಹಿಂದ್ಗಡೆ ಬರುತ್ತೆ.
ಎಮರ್ಜೆನ್ಸಿ ಡೋರ್ ಹಿಂದ್ಗಡೆ ಬರುತ್ತೆ.
ಓಕೆ ಸರ್, ಇದು ಡಿಸೈನ್ ಎಲ್ಲ ಹೇಗೆ ನಿಮ್ಮದೇ ಪ್ಲ್ಯಾನ ಹೇಗೆ ಇದು?
ಇದು ನಮ್ಮದೇ ಬ್ರ್ಯಾಂಡ್, ನಮ್ಮದೇ.
ಕಲರ್ ಕಲರ್ ಎಲ್ಲ ನಿಮ್ಮದೇ ಎಲ್ಲ?
ಹೌದೌದು, ಯಾಕಂದ್ರೆ ನಮಗೊಂದು ವೆಹಿಕಲ್ ಯಾವತ್ತೊಂದು ಒಂದು ಸಿಂಪಲ್ ಥರ ಬೇಕಿತ್ತು. ಈ ಜಾಸ್ತಿ ಗ್ರಾಫಿಕ್ ಎಲ್ಲ ಏನು ಅಷ್ಟು ಇಷ್ಟ ಇರಲಿಲ್ಲ ನಮಗೆ.
ಓಕೆ ಓಕೆ,
ಒಂದು ವೆಹಿಕಲ್ ಸಿಂಪಲ್, ಯಾಕಂದರೆ ಔಟ್ಸೈಡ್ ಯಾರು ಜನರಿಗೆ ಅಷ್ಟು ಅಟ್ರಾಕ್ಷನ್ ಮಾಡಲಿಕ್ಕೆ ನಮಗೇನು ಇಷ್ಟ ಇರಲಿಲ್ಲ. ಯಾಕಂದರೆ ಅವರಿಗೆ ಟ್ರಾವೆಲ್ ಮಾಡೋದು ಇನ್ಸೈಡ್, ನಮ್ಮೆಲ್ಲ ಫೋಕಸ್ಸು ಇನ್ಸೈಡ್ ವೆಹಿಕಲ್ ಇತ್ತು.
ಹೌದು, ಇನ್ಸೈಡೇ ಬೇಕು ನಿಜ, ಖಂಡಿತವಾಗ್ಲೂ ಒಳ್ಳೆಯ ಒಂದು ಕಾನ್ಸೆಪ್ಟ್ ನಿಮ್ಮದು. ಹಾಗೇನೆ ನೋಡ್ಬೋದು.
ಇದು ನಮ್ಮದು tag line, hashtag your gateway to luxurious journey.
Wow,
ನಮ್ಮ ಕೋಸ್ಟಲ್ ಲೈನ್ ಜನರಿಗೆ ಒಂದು ಲಕ್ಸುರಿ ಜರ್ನಿ ಒಂದು ಫೀಲ್ ಮಾಡಿಸುವಂಥ ಒಂದು ಉದ್ದೇಶದಿಂದ ಇದನ್ನು ನಾವು ಹಾಕಿದ್ದೇವೆ.
ಒಳ್ಳೆ ಟ್ಯಾಗ್ ಲೈನ್ ಇದು.
ಹೌದು,
ಎಸ್, ಒಳ್ಳೆಯ ಟ್ಯಾಗ್ ಲೈನ್ ಕೂಡ ಹಾಕಿದ್ದಾರೆ. ನನಗಂತೂ ಕಲರ್ ಸಹ ತುಂಬಾ ಬ್ಯೂಟಿಫುಲ್ ಆಗಿದೆ, ಒಂಥರ ಕೂಲ್ ಲುಕ್ ಅಂತ ಹೇಳ್ಬೋದು. ನೋಡುವುದು ಬನ್ನಿ. ಎಸ್, ಇನ್ನೊಂದು ಮಾಹಿತಿ ಏನಂತ ಹೇಳಿದರೆ, ಇವಾಗ W W khamsa travels dot com ಇದೆ. ಇದರಿಂದ ಹೋಗಿ ನಿಮಗೆ ಟಿಕೆಟನ್ನು ಬುಕ್ ಮಾಡ್ಬೋದು. ಆದಷ್ಟು ಬೇಗ ಇವರದೊಂದು ವೆಬ್ಸೈಟ್ ಕೂಡ ಬರಲಿಕ್ಕೆ ಉಂಟಂತೆ. ಹಾಗೆಯೇ ಆ್ಯಪ್ ಮೂಲಕ ಸಹ ಇನ್ನು ನಿಮಗೆ ಟಿಕೆಟನ್ನು ಬುಕ್ ಮಾಡ್ಕೊಳ್ಬೋದು.
ನಮ್ಮ ಗಾಡಿಯಲ್ಲಿ ಇದು ಫ್ಲೆಕ್ಸಿ ಟಿಕೆಟ್ ಇದೆ, wifi facility ಇದೆ, ಆನ್ ಟೈಮ್ ಡಿಪಾರ್ಚರ್ ಅದು ನಾವು ಸ್ಟ್ರಿಕ್ಟ್ಲಿ ಫಾಲೋ ಮಾಡ್ತಾ ಇದ್ದೇವೆ.
Okay ಓಕೆ ಓಕೆ
ಮತ್ತು ವುಮೆನ್ ಸೇಫ್ಟಿ ಆಗಿರಲಿ, ಈಗ ಒಂದು ವುಮೆನ್ ಮಹಿಳೆ ಪ್ರಯಾಣಿಕರಾದರೆ ತುಂಬ ತುಂಬ ಕನ್ಸರ್ನ್ ಇರಬೇಕಾಗುತ್ತೆ.
okay ಖಂಡಿತ.
ಡ್ರೈವರ್ಗಳಾಗಲಿ ಅವರಿಗೆ ತುಂಬ ಟ್ರೈನಿಂಗನ್ನು ಕೊಟ್ಟಿದ್ದೇವೆ ನಾವು, ಹೇಗೆ ಬಿಹೇವ್ ಮಾಡಬೇಕು ಒಂದು ವುಮೆನ್ ಪ್ಯಾಸೆಂಜರ್ಗೆ, ಹೇಗೆ ಅವರಿಗೆ ಹೆಲ್ಪ್ ಮಾಡಬೇಕು, ಅವರ ಲಗೇಜ್ ಆಗಿ ಆಗಿರಲಿ, ಯಾವುದೇ ಅವರ ಡ್ರಾಪಿಂಗ್ ಆಗಿರಲಿ, ಒಂದು ಸೇಫ್ ಎನ್ವಿರಾನ್ಮೆಂಟ್ ನೋಡಿ ಅವರಿಗೆ ಒಂದು ಟಾಯ್ಲೆಟ್ ಬ್ರೇಕನ್ನು ಕೊಡಬೇಕಂತ ನಾವೊಂದು ನಾವು ಉದ್ದೇಶ.
ಓಕೆ ಓಕೆ ಖಂಡಿತ. ಸರ್, ಇವಾಗ ನಾವು ಹೊರಗಡೆ ನೋಡಿದ್ವಿ, ಒಳಗಡೆ ಯಾವ ಥರ ಇದೆ ಅಂತ ಜಸ್ಟ್ ನೋಡ್ಕೊಂಡು ಬರುವ. ಇವಾಗ ನಾನು ಬಸ್ಸಿನ ಒಳಗಡೆ ಬಂದಿದ್ದೇನೆ. ಯಾವ ಥರ ಫೀಲ್ ಆಗ್ತಿದೆ ಅಂತ ಹೇಳಿದ್ರೆ ಒಂಥರ ಫ್ಲೈಟಿಗೆ ಬಂದಂತಹ ಅನುಭವ ಆಗ್ತಿದೆ. ನೋಡುವ ಈ ಬಸ್ ಒಳಗಡೆ ಏನೆಲ್ಲ ಇದೆ, ಏನೆಲ್ಲ ಅಪ್ಡೇಟ್ ಮಾಡಿದ್ದಾರೆ ಅಂತ ಮಾಹಿತಿಯನ್ನು ಕೊಡ್ತೇನೆ, ಬನ್ನಿ. ಸರ್, ಬಸ್ಸಲ್ಲಿ ಎಷ್ಟು ಸೀಟ್ ಬರುತ್ತೆ ಇದರಲ್ಲಿ?
ಇದರಲ್ಲಿ ತರ್ಟಿ ಸಿಕ್ಸ್ ಬರ್ತ್ ಬರುತ್ತೆ, Thirty six.
Okay, thirty six. Sir, ಇದು ಕಲರ್ ಕೋಡು, ಇಂಟೀರಿಯರ್, ಹಾಗೆಯೇ ಲೈಟ್ ಈ ಎಲ್ಲ ನಿಮ್ಮದೇನೆ ಇದು ಪ್ಲ್ಯಾನ್?
ಇದೆಲ್ಲ ನಮ್ಮದೇ ಪ್ರಿಫರೆನ್ಸ್, ಅವರು ಏನು ಕೇಳಲ್ಲ.
ಓಕೆ
ನಾವು ಯಾವ ಥರ ಅವರಿಗೆ ಪ್ರಿಫರ್ ಮಾಡ್ತೇವೆ ಅದು ಯಾವ ಯಾವ ಥರ ಮಾಡಿ ಕೊಡ್ತಾರೆ. ಈಗ ನಮ್ಮ ಇನ್ ಔಟ್ಸೈಡ್ ಇಂಟೀರಿಯರ್ ಏನಿದೆ ಅದು ಗ್ರೇ ಕಲರ್ ಇತ್ತು, ಆ ಕಾರಣ ನಮ್ಮ ಇಂಟೀರಿಯರ್ ಮತ್ತು ಬೆಡ್ಶೀಟ್ ಬ್ಲ್ಯಾಂಕೆಟ್ ಏನೆಲ್ಲ ಇದೆ ಅದು ಕೂಡ ಗ್ರೇ ಬೇಕಂತ ನಾವು ಗ್ರೇಯನ್ನು ಪ್ರಿಫರ್ ಮಾಡಿದ್ದೇವೆ.
ಓಕೆ ಓಕೆ, ಆ ಥರ ಅದು ಅಂದರೆ ನಮ್ಮ ಇಷ್ಟ, ಯಾವ ಕಲರ್ ಸಹ ನಾವು ಹೇಳ್ಬೋದು
ಅದು ನಮ್ಮ ಇಷ್ಟ, ನಾವು ಆಪ್ರೇಟರ್ ಹೇಗೆ ಯಾವ ಥರ ಹೇಳ್ತಾರೆ ಅವರು ಆ ಥರ ಬಸ್ ಮಾಡಿ ಕೊಡ್ತಾರೆ.
ಆ ಥರ.
ಹೌದು
ಓಕೆ ಸರ್, ಈ ಬಸ್ಸಲ್ಲಿ ವಾಟರ್ ಬಾಟ್ಲು ಕೂಡ ಕೊಡ್ತೀರಾ ನೀವು ಆವಾಗ ಹೇಳಿದಾಗೆ?
ಹೌದೌದು, ವಾಟರ್ ಬಾಟಲ್ಗಳು
ಎಲ್ಲ ಬಸ್ಸಲ್ಲಿ ಸಣ್ಣದು ಕೊಡ್ತಾರೆ, ನಿಮ್ಮದ್ರಲ್ಲಿ ಸ್ವಲ್ಪನೇ ಜಾಸ್ತಿ ಇದೆ.
ಹೌದು, ಇದ್ರೆ ಸ್ವಲ್ಪ ದೊಡ್ಡ, ಯಾಕಂದರೆ ನನಗೆ ಕೂಡ ಒಂದು ಜನರಿಗೆ ಒಂದು ಜಂಕ್ ಫುಡ್ ಆ ಥರ ಯಾವುದೋ ಒಂದು ಕೊಡಲಿಕ್ಕೆ ಇಷ್ಟ ಇಲ್ಲ.
ಓಕೆ
ಯಾಕಂದರೆ ಒಂದು ಹೆಲ್ದಿ ಅಂದರೆ ಹೇಳಿದರೆ ವಾಟರೇ, ಅವರು ಯಾವತ್ತೂ ಹೈಡ್ರೇಟೆಡ್ ಆಗಿ ಇರಬೇಕಾಗುತ್ತೆ.
ಓಕೆ,
ಆ ಕಾರಣಕ್ಕಾಗಿ ನಾವು ವಾಟರ್ ಬಾಟಲ್ ಒಂದು ಸ್ವಲ್ಪ ದೊಡ್ಡದು ಕೊಟ್ಟಿದ್ದೇನೆ.
ಖಂಡಿತ ದೊಡ್ಡದು ಕೊಡ್ತಾ ಇದ್ದೀರಾ, ಚೆನ್ನಾಗಿ ಚೆನ್ನಾಗಿದೆ. ಯಾಕೆ ಹೇಳಿದರೆ ನೀರು ಯಾವತ್ತೂ ಕಡಿಮೆ ಆಗಬಾರ್ದಂತೆ ಯಾರಿಗೆ ಸಹ.
ಹೌದೌದು, ಕಡಿಮೆ ಆಗಬಾರ್ದು. ಹೌದು ಹೌದು ಹೌದು
ಹಾಗೆ ಸರ್, ಇದು ಬ್ಲ್ಯಾಂಕೆಟ್ ನೀವು ಆವಾಗ ಹೇಳಿದ್ರಲ್ಲ, ಏನು ಸರ್ ಇದರಲ್ಲಿ ನೀವು ಕೋಡ್ ಅಂತ ಹೇಳಿದ್ರಲ್ಲ, ಏನು ಕೋಡ್ ಅದು?
ಹೌದು. ಇದು ಬ್ಲ್ಯಾಂಕೆಟ್ ಬಂದುಬಿಟ್ಟು ಬ್ಲ್ಯಾಂಕೆಟ್ ಬರುತ್ತೆ, ಮತ್ತೊಂದು ಪಿಲ್ಲೋ, ಮತ್ತೊಂದು ಬ್ಯಾಕ್ ರೆಸ್ಟ್ ಬರುತ್ತೆ.
ಓಕೆ ಓಕೆ ಹಾಂ
ಇದರಲ್ಲಿ ಬ್ಯಾಕ್ ರೆಸ್ಟ್ ಬಂದುಬಿಟ್ಟು ಇದು two in one back rest.
Okay,
ಯಾಕಂದರೆ ನೀವು ನಾವು ಯಾವತ್ತೂ ಒಂದು, ನಾನು ಕೂಡ ಪರ್ಸ್ನಲಿ ಯಾವತ್ತೂ ಟ್ರಾ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಂದ್ರೆ ನಮಗೆ ಒಂದು ಕುತ್ಕೊಳ್ಳಿಕ್ಕೆ ಅಂತ ಯಾವತ್ತಿಗೆ ಒಂದು ಅವಕಾಶ ಸಿಗಲ್ಲ.
ಹೌದು ಹೌದು,
ಯಾಕಂದರೆ ಇದರಲ್ಲಿ ಫ್ಲ್ಯಾಟ್ ಬ್ಯಾಕ್ ರೆಸ್ಟ್ ಬರುತ್ತೆ, ಈ ಥರ ಫ್ಲ್ಯಾಟ್ ಬರುತ್ತೆ.
ಹಾಂ ಈ ಥರ. ಓಕೆ
ಅದು ನಮಗೆ ಬ್ಯಾಕ್ ಪೇಯ್ನ್ ಆಗಿರಲಿ, ಸ್ವಲ್ಪ ನೆಕ್ ಪೇಯ್ನ್ ಆಗುತ್ತೆ ನಾವು if long ಕುತ್ಕೊಳ್ಳಿದ್ರೆ ಅದರಲ್ಲಿ.
ಓಕೆ ಓಕೆ,
ಅದೊಂದು ಬಹಳ ಒಂದು ಪ್ರಾಬ್ಲಮ್ ಇತ್ತು ಬಸ್ಸಲ್ಲಿ.
ಹೌದೌದು.
ಅದಕ್ಕೆ ನಾವು ಈಗ ಬಸ್ ಹಾಕುವಾಗ ಅದೊಂದು ಸಾಲ್ವ್ ಮಾಡುವಂಥ ಪ್ರಾಬ್ಲಮ್ ನಾವೊಂದು ಈ ಥರ ಒಂದು ಬ್ಯಾಕ್ ರೆಸ್ಟ್ ಒಂದು ಮಾಡಿದ್ದೇವೆ.
ಓಕೆ, ಇದು ರಿ ಇದು ರಿಮೂವ್ ಮಾಡ್ಬೋದು.
ಇದು two in one back rest. ಇದು ರಿಮೂವ್ ಮಾಡ್ಬೋದು.
ಓಕೆ
ಇದು ಇದೇ ನಿಮಗೆ ಪಿಲ್ಲೋ ಹಾಗೆ ಕನ್ವರ್ಟ್ ಆಗುತ್ತೆ. ಜಸ್ಟ್ ಸೆಕೆಂಡ್ ನಾನು ತೋರಿಸ್ತೇನೆ.
ಓಕೆ ಓಕೆ,
ಇದೀಗ ನಿಮಗೆ ಪಿಲ್ಲೋ ಥರ ಕನ್ವರ್ಟ್ ಆಯಿತು. ಇದರಲ್ಲಿ ನಿಮಗೆ ಬ್ಯಾಕ್ ಪೇಯ್ನ್ ಏನಾದರೂ ಇದ್ದರೆ ಇದರಲ್ಲಿ ಜಸ್ಟ್ ನಿಮ್ಮ ಬಾಡಿ ಒಂದು ಪೋಸ್ಚರಲ್ಲಿ ಸ್ಲೀಪ್ ಆಗುತ್ತೆ.
Okay ಓಕೆ ಓಕೆ
ಯಾವತ್ತು ಬಸ್ ಯಾವತ್ತು ಶೇಕ್ ಆಗ್ತಾ ಇರುತ್ತೆ. ಇದು pillow I don't recommend this pillow, ಯಾವ ಬೇಕಾಗಿಲ್ಲ, ಇದು ಇದ್ದರೆ ಬೇಕಾಗಿಲ್ಲ.
okay ಇದು ಬೇಕಾಗಿಲ್ಲ. ಓಕೆ, ಬೇಕಾಗಿಲ್ಲ.
ಯಾಕಂದರೆ ಇದು ನಾನೀಗ ಎಕ್ಸ್ಟ್ರಾ ಕೊಡ್ತಿದ್ದೇವೆ, ಯಾಕಂದರೆ ಕೆಲವರಿಗೆ ಇದು ಹೊಸ ಕಾನ್ಸೆಪ್ಟ್ ಇಷ್ಟ ಗೊತ್ತಿರುವುದಿಲ್ಲ, ಮತ್ತು ಯೂಸ್ ಮಾಡಲಿಕ್ಕೆ ಇಷ್ಟ ಆಗುದಿಲ್ಲ.
ಹೌದು, ಗೊತ್ತಿರುವುದಿಲ್ಲ, ಇಷ್ಟ ಆಗುದಿಲ್ಲ. ಹೌದೌದು,
ಆ ಕಾರಣಕ್ಕೆ ಪಿಲ್ಲೋ ಕೂಡ ಇದೆ, ನೀವು ಯಾ ಈ ಥರ ಕೂಡ ಯೂಸ್ ಮಾಡ್ಬೋದು ಇದನ್ನು.
ಈ ಕಡೆ. ಹಾಂ, ಓಕೆ
ಇದು ನಾನು ಪ್ರಿಫರ್ ಮಾಡ್ತೇನೆ, ಯಾಕಂದರೆ ಇದು ಒಂದು ತುಂಬ ಕಂಫರ್ಟೇಬಲ್, ಈಗ ಒಂದು ಕಂಫರ್ಟೇಬಲ್ ಏಜ್ ಆದವರಿಗೆ ಒಂದು ಕಂಫರ್ಟೇಬಲ್ ಆಗಿರುತ್ತೆ ಇದು.
ಓಕೆ. ಸ್ವಲ್ಪ ಏಜ್ ಆದವರಿಗೆಲ್ಲ ಒಳ್ಳೆಯದು. ಹೌದು. ಹೆಚ್ಚಾಗಿ ಏನು ಗೊತ್ತಾ ಸರ್, ನಾವಿವಾಗ ಬಸ್ಸಲ್ಲಿ ಕೂತ ತಕ್ಷಣ ನಾವು ಯಾವತ್ತು ಮಲ್ಕೊಳ್ಳಲ್ಲ.
ಹೌದು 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 ಹೌದು
ನನಗೆ ಸಹ ಇದು ನನ್ನ ಅನುಭವ. ನಾನೀಗ ಯಾವುದೊಂದು ಬಸ್ಸಲ್ಲಿ ಕೂತ್ರೆ ನಾನು ಸ್ವಲ್ಪ ಕೂತ್ಕೊಂಡು ನೋಡ್ತೇನೆ ಹೊರಗಡೆ ವಿಂಡೋ ಇದು ಇದು ಮಾಡಿ, ಆವಾಗ ಇದೆಲ್ಲ ಯೂಸ್ ಆಗುತ್ತೆ ಅಲ್ವಾ?
ಹೌದು ಕರೆಕ್ಟ್. ಹೌದೌದು, ಮಲಗೋದು ಮತ್ತೆ.
ಮಲಗುದು ಮತ್ತೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ನಂತರ ಮಲಗ್ತಾರೆ ಹೆಚ್ಚಾಗಿ.
ಹೌದು ಹೌದು, ಕೆಲವರು ಘಾಟ್ ಸೆಕ್ಷನ್ ಎಲ್ಲ ನೋಡ್ಲಿಕ್ಕೆ ಒಂದು ಇಷ್ಟ ಇರುತ್ತೆ, ಆವಾಗ ನೈಟ್ ಟೈಮ್ ಕುತ್ಕೊಳ್ಳಿಕ್ಕೆ ಆಗಲ್ಲ ಅವರಿಗೆ, ಆವಾಗ ಇದೆಲ್ಲ ಬಹಳ ಯೂಸ್ ಆಗಿ ಈಗ ಮೊಬೈಲ್ ಯೂಸರ್ಸ್ ಕೂಡ ಜಾಸ್ತಿ ಆಗಿದ್ದಾರೆ, ಅವರಿಗೆ ಒಂದು ಕಂಫರ್ಟ್ ಕೂಡ ಬೇಕಾಗುತ್ತೆ.
ಹಾ, ಆಗಲ್ಲ ಆಗಲ್ಲ, ಆವಾಗ ಇದೆಲ್ಲ ಯೂಸ್ ಆಗುತ್ತೆ. ಜಾಸ್ತಿ ಆಗಿದೆ. ಹೌದು
ಹೌದು, ಮತ್ತು ನಮ್ಮ ಇದರಲ್ಲಿ ಎಲ್ಲದರಲ್ಲಿ ನಮ್ಮ ಬ್ರ್ಯಾಂಡ್ ಲೋಗೋ ಇದೆ.
ಹೌದು ಹೌದು ಸರ್.
ಮತ್ತು ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಒಂದು ಕೋಡ್ ಇದೆ.
Okay
ಇದೇನು ಕೋಡ್ ಅಂತ ನಿಮ್ಗೆ ಕ್ವಶನ್ ಮಾರ್ಕ್ ಇರ್ಬೋದು.
ಓಕೆ
ಇದು ಕೋಡ್ ಬಂದುಬಿಟ್ಟು ಇವತ್ತಿನ ಟ್ರಿಪ್ಪುದು ಕೋಡ್.
okay
ಈಗ ನಾವು ಇದು ಏನಾಗುತ್ತೆ, ಒಂದು ಟ್ರಿಪ್ ಆದಮೇಲೆ ಎಲ್ಲವನ್ನು ಲಾಂಡ್ರಿಗೆ ಕೊಡ್ತೇವೆ, ಮತ್ತು ವಾಶ್ ಆದಂಥ ಫ್ರೆಶ್ ಮೆಟೀರಿಯಲ್ ಏನಿರುತ್ತೆ ಅದು ಬರುತ್ತೆ. ಅದು ಬಂದ್ರೂ ಒನ್ ಟೈಮ್ ನಮ್ಮ ಕಂಡಕ್ಟರ್ ಆಗಲಿ ನಮ್ಮ ಡ್ರೈವರ್ ಅವರ ಕೈಯಿಂದ ಮಿಸ್ ಆದರೆ ಅದು ತೊಳೆದ ಇದು ಬರಲಿಲ್ಲ, ಈಗ ನಾವೇ ತೊಳಿಲಿಲ್ಲ, ಆ ಕಾರಣಕ್ಕಾಗಿ ನಾವೊಂದು ಇದೊಂದು ಕೋಡ್ ಇಟ್ಟಿದ್ದೇವೆ.
ಓಕೆ ಓಕೆ ಹಾಂ, ಓಕೆ,
ಈಗ ಇನ್ ಕೇಸ್ ಇದು ವಾಶ್ ಆಗಲಿ, ಇವತ್ತಿನ ಟ್ರಿಪ್ ಇದು ಏನಿದು ಸೀರಿಯಲ್ ನಂಬರ್ದು ಇದು ಇದು ಏನಿದೆ ಮೆಟೀರಿಯಲ್, ಇದು ನೆಕ್ಸ್ಟ್ ಟ್ರಿಪ್ಗೆ ಏನೋ ವಾಶ್ ಆಗಲಿಲ್ಲ ಅಂದರೆ ಈ ಕೋಡಿಂದ ನಮ್ಗೆ ಗೊತ್ತಾಗುತ್ತೆ, ನಾವು ಅವರ ಮೇಲೆ ಆ್ಯಕ್ಷನ್ ತಗೊಳ್ಬೋದು.
ಹಾಂ, ಗೊತ್ತಾಗುತ್ತೆ. ಹೌದು, ಓಕೆ,
ಈಗ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಬಸ್ಸಲ್ಲಿ ಇರಲ್ಲ, ನಾವು ಹೊರಗಡೆ ನಮ್ಮ ಬಸ್ಸಲ್ಲಿ ಏನು ನಡೆಯುತ್ತೆ ನಮ್ಗೆ ಗೊತ್ತಾಗಲ್ಲ.
ಹೌದು, ಗೊತ್ತಾಗಲ್ಲ. ಹೌದು,
ಆದ ಕಾರಣಕ್ಕಾಗಿ ನಾವು ಏನು ತರ್ಟಿ ಸಿಕ್ಸ್ ಏನು ಇದರಲ್ಲಿ ಸೀಟ್ಸ್ ಇದೆ, ಆ ತರ್ಟಿ ಸಿಕ್ಸಿಗೆ ಒಂದು ಕೋಡ್ ಇದೆ.
ಓಕೆ ಓಕೆ
ಇದು ಇವತ್ತಿನ ಟ್ರಿಪ್ಪದು ಇದು ಕೋಡ್ ಕೆ ಎಚ್ ಏನಿದೆ ಎಂ ಬಿ, ಇವತ್ತಿನ ಟ್ರಿಪ್ ಇದು ಇದು ಕೋಡ್, ಇದು ಕೋಡ್ ಇದು ಎಲ್ಲ ಬರ್ತಲ್ಲಿ ಇರಬೇಕು, ಇಲ್ಲಾಂದರೆ ಅದು ಚೇಂಜ್ ಆಗಲಿಲ್ಲ ಅಂದರೆ ಏನೋ ಕಂಪ್ಲೇಂಟ್ ಇರುತ್ತೆ.
ಓಕೆ. ಹಾಂ, ಇವತ್ತಿನ ಟ್ರಿಪ್ಪಲ್ಲಿ ಈ ಈ ಕೋ ಈ ಕೋ ಹಾಂ,
ಆ ಕಾರಣಕ್ಕಾಗಿ ಹೌದು, ಇದೊಂದು ಪ್ರಾಬ್ಲಮ್ ಇತ್ತು, ನಾನು ಕೂಡ ಫೇಸ್ ಮಾಡಿದ್ದೇನೆ ಬಹಳ ಪ್ರಯಾಣ ಮಾಡುವಾಗ.
ಓಕೆ, ಆ ಥರ ಚೇಂಜ್ ಆಗಲಿಲ್ಲ ಅಂತ ಲೆಕ್ಕ. ಓಕೆ, ಹೌದು.
ಅದೊಂದು ಬದಲಾವಣೆ ತರೋದು ಒಂದು ಇದಿತ್ತು,
ಇದು ಮುಖ್ಯವಾಗಿ ಇದು ಮೇಯ್ನ್ ಆಗಿ ಚೇಂಜ್ ಆಗಲೇಬೇಕು,
ಆಗಲೇಬೇಕು ಯಾವುದೇ ಕಾರಣಕ್ಕೂ. ಒಂದು ಟ್ರಿಪ್ ಆದ ತಕ್ಷಣ ಇದು ಚೇಂಜ್ ಆಗಲೇಬೇಕು, ನಾವು ಕೂಡ ಮಾಡಲೇಬೇಕು.
ಆಗಲೇಬೇಕು, ಮಾಡಲೇಬೇಕು.
ಹೌದು,
ಹೌದು, ಹಾಗೆ ಇದೊಂದು ಸ್ಪೆಷಾಲಿಟಿ ನಿಮ್ದು ಈ ಬಸ್ಸಲ್ಲಿ.
ಸ್ಪೆಷಾಲಿಟಿ. ಹೌದು ಹೌದು
ಯಾವ ಬಸ್ಸಲ್ಲಿ ಈ ಥರ ಕೋಡ್ ಜನ್ರೇಟ್ ಮಾಡಲಿಲ್ಲ, ಹಾಕಲಿಲ್ಲ, ಮಾಡಲಿಲ್ಲ.
ಹೌದೌದು, ಯಾವುದೇ ಬಸ್ಸಲ್ಲಿ ಇಲ್ಲ ಈ ಥರ ಬ್ಯಾಕ್ ರೆಸ್ಟ್ ಆಗಿರಲಿ, ಈ ಥರ ಕೋಡ್ ಆಗಿರಲಿ, ಯಾವುದು ನಾವು ಯಾವತ್ತೂ ಒಂದು ಯುನೀಕ್ ಆಗಿ ಥಿಂಕ್ ಮಾಡಿಕೊಂಡು ಮಾಡಬೇಕಾಗತ್ತೆ.
ಹೌದೌದು, ಡಿಫ್ರೆಂಟ್ ಆಗಿರಬೇಕು.
ಹೌದು, ಟೇಸ್ಟ್ ಒಂದು.
ಜನಗಳು ಡಿಫ್ರೆಂಟ್ ಟೇಸ್ಟನ್ನು ಕಾಯ್ತಾರೆ ಅಲ್ವಾ?
ಹೌದೌದು, ಕರೆಕ್ಟ್ ಕರೆಕ್ಟ್.
ಈ ಬಸ್ಸಲ್ಲಿ ಏನಿದೆ, ಎಕ್ಸ್ಟ್ರಾ ಏನು ಮಾಡಿದ್ದಾರೆ, ಹಾಗೆ ಏನು ಮಾಡಿದ್ದಾರೆ ಅಂತ ವೆಯ್ಟ್ ಮಾಡ್ತಾರೆ.
ಹೌದು, ಮತ್ತು ಯಾವತ್ತೂ ನಮ್ಮ ಕಸ್ಟಮರ್ಗಳಿಗೆ ನಾವು ಮೋಸ ಮಾಡಬಾರ್ದು, ಆ ಕಾರಣಕ್ಕಾಗಿ ಇದು ಕೋಡ್ ಮಾಡಲೇಬೇಕಂತ ಒಂದು ಉದ್ದೇಶದಿಂದ ಮಾಡಿದ್ದೇವೆ.
ಹೌದು,
ಹೌದು.
ಓಕೆ, ಒಳ್ಳೆಯ ಒಂದು ಕಾನ್ಸೆಪ್ಟ್ ಸರ್ ಇದು.
ಬಸ್ ಒಳಗಡೆ ಇದು ನಮ್ಮ ಬ್ರ್ಯಾಂಡಿಂಗ್ ಇದೆ, khamsa travels ಅಂತ, ಎಲ್ಲ ಬರ್ತ್ ನಂಬರ್ಸ್ ಇದೆ.
ಮತ್ತು C C T V camera ಕೊಟ್ಟಿದ್ದೇವೆ.
ಓಕೆ,
ಇನ್ಸೈಡ್ ಬಸ್ ಎರಡು ಇದೆ, ಔಟ್ಸೈಡ್ ತ್ರೀ ಇದೆ. ಮತ್ತು ಡ್ರೈವರಿಗೆ ಎರಡು ಕ್ಯಾಮ್ರಾಗಳಿದೆ ಅವರ ಮಾನಿಟರಿಂಗೋಸ್ಕರ.
ಓಕೆ,
ನಾವು ಸಿ ಸಿ ಟಿ ವಿಯನ್ನು ತುಂಬ ಸ್ಟ್ರಿಕ್ಟಾಗಿ ಫಾಲೋ ನೋಡ್ತಾ ಇರ್ತೇವೆ. ಅವರು ಡ್ರೈವರ್ ಯಾವ ಥರ ಇದ್ದಾರೆ, ಅವರು ಪಿಕಪ್ ಯಾವ ಥರ ಮಾಡ್ತಿದ್ದಾರೆ, ನಾವು ಯಾವತ್ತೂ ಅದರಲ್ಲಿ ಕನೆಕ್ಟ್ ಆಗಿರ್ತೇವೆ, ಅವರ ಜೊತೆ ಮಾನಿಟರ್ ಮಾಡ್ತಾ ಇರ್ತೇವೆ.
ಮಾನಿಟರ್ ಮಾಡ್ತಾ ಇರ್ತೀರಾ? ಎಸ್, ನೋಡಿ ಚಾಲಕರು ಗಾಡಿ ತೆಗೆಯುವಕ್ಕಿಂತ ಮೊದಲು ನೋಡಿ ಯಾವ ಥರ ಒಂದು ಪೂಜೆ ಮಾಡಿ ಆನಂತರ ತೆಗಿತಾರಂತೆ ನೋಡಿ. ಎಸ್, ಈ ಒಂದು ಸಂಚಿಕೆಯಲ್ಲಿ ಒಳ್ಳೆಯ ಇನ್ಫಾರ್ಮೇಶನ್ ಅನ್ನು ನಮ್ಮ ಕಂಸ ಬಸ್ಸಿನ ಓನರ್ ಕೊಟ್ಟರು. ನನಗಂತೂ ತುಂಬಾನೇ ಖುಷಿ ಆಯಿತು. ಯಾಕೆ ಹೇಳಿದ್ರೆ ಇವರೊಂದು ನೆಕ್ಸ್ಟ್ ಜನ್ರೇಷನ್ಗೆ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಇನ್ನಷ್ಟು ಹೊಸ ಹೊಸ ಯುವಕರು ಬರಬೇಕು. ಆ ಒಂದು ಸಣ್ಣ ಏಜಲ್ಲಿ ಈ ಥರ ಬಸ್ಸನ್ನು ನಡೆಸೋದು ಹೇಳಿದ್ರೆ ಒಂಥರ ಅದು ಅಷ್ಟು ಸುಲಭದ ವಿಷಯ ಅಲ್ಲ.
ಹೌದು
ಇವಾಗ ಎಲ್ಲ ಕೆಲವರು ಹುಡುಗರು ಯಾವ್ದ್ಯಾವ್ದು ಚಟುವಟಿಕೆ ಮಾಡ್ತಾರೆ, ಡ್ರಗ್ಸ್ ಆಗಲಿ ಅದು ಆಗಲಿ ಇನ್ನಿತರ.
ಹೌದು ಸರ್,
ಇನ್ನೂ ಸಹ ನಿಮಗೆ ಹೊಸ ಹೊಸ ಬಸ್ ಬರೋ ಬರುವಾಗೆ ಆಗಲಿ, ಹಾಗೆ ಇನ್ನೂ ಸಹ ನಿಮ್ಮದು ಏನೆಲ್ಲ ಕನಸಿದೆ ಇನ್ನೂ ಸಹ ನನಸಾಗಲಿ ಅಂತ ನಮ್ಮದೊಂದು ಹಾರೈಕೆ.
thank you.
ಹಾಗೇನೆ ನಿಮ್ಮದು ನೆಕ್ಸ್ಟ್ ಏನಾದರೂ ಪ್ಲ್ಯಾನಿಂಗ್ ಉಂಟಾ ಸದ್ಯದಲ್ಲಿ?
ಸದ್ಯದಲ್ಲಿ ಅಂತ ಏನಿಲ್ಲ, ಆದರೂ ಪ್ಲ್ಯಾನ್ ಮಾಡ್ತಿದ್ದೇವೆ ನಾವು.
ಓಕೆ ಓಕೆ, ಹಾಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಸದ್ಯದಲ್ಲಿ?
ಹೌದು ಅದು ಹೌದು.
ಈ ಬಸ್ಸು ರನ್ ಆಗ್ತಾ ಇದೆ.
ಇದು ಇದು ಕೂಡ ನಮ್ಮೊಂದು ಕನಸು ಥರ. ಸಾಮಾನ್ಯ ಪ್ರಯಾಣಿಕನಾಗಿ ನನಗಿದ್ದ ಅನುಭವ ಮತ್ತು ಆಲೋಚನೆಗಳೇ ಕಾರಣ ಇದಕ್ಕೆ.
ಓಕೆ
ಅದೇ ಒಂದು ಈ ರೂಟ್ ಏನಿದೆ ಕುಂದಾಪುರ ಮಣಿಪಾಲ್ ಉಡುಪಿ ಏನು ಅದಕ್ಕೆ ಒಂದು ತುಂಬ ಎಡವಟ್ಟಿತ್ತು. ಆ ಎಡವಟ್ಟನ್ನು ಒಂದು ಬದಲಾವಣೆ ತರುವುದು ನಮ್ಮ ಕನಸಿತ್ತು.
ಓಕೆ
ಆ ಕನಸಿಂದ ಒಂದು ಇದನ್ನು ಹಾಕಿದ್ದೇವೆ, ಅದು ಸಕ್ಸಸ್ಫುಲ್ ಆಗಿದೆ.
ಓಕೆ ಹಾಂ ಓಕೆ ಸರ್, ನಿಮಗೆ ಒಂದು ಇವಾಗ ಏಜ್ ಎಷ್ಟು ಅಂತ ಹೇಳ್ಬೋದಾ?
ಅದಕ್ಕೆ ಒಂದು ಹೇಳಲಿಕ್ಕೆ ನಂಗೆ ನನಗೆ ಈಗ ನೈನ್ಟೀನ್ ಕರೆಂಟ್ಲಿ.
ನೋಡಿ, ಕೇಳ್ಕೊಳ್ಳಿ, ನೋಡ್ಕೊಳ್ಳಿ, ಅವರಿಗೆ ಇವಾಗ age nineteen, one nine one nine one nine ಏಜಲ್ಲಿ ಅವರು ಎರಡು ಬಸ್ಸಿನ ಇವಾಗ ಓನರ್. ತುಂಬ ಖುಷಿಯ ವಿಚಾರ sir.
Thank thank you so much.
ಇಷ್ಟು ನಿಮ್ಮ ಏಜಲ್ಲಿ ಇಷ್ಟು ಒಳ್ಳೆ ಕಾರ್ಬಾರ್ ಮಾಡ್ತಿದ್ದೀರ ಅಂತ ಹೇಳಿದ್ರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ನಿಮಗೆ.
<laughs>
ಇನ್ನಷ್ಟು ಹೊಸ ಹೊಸ ಬಸ್ ನಿಮಗೆ ನಿಮ್ಮ ಒಂದು ಹೆಸರಲ್ಲಿ ಬರುವಂತಾಗಲಿ ಸರ್.
ಹೌದು
ಕೊನೆಯದಾಗಿ ನಮ್ಮ ಸಬ್ಸ್ಕ್ರೈಬರ್ನವರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ? ಯಾಕೆ ಹೇಳಿದ್ರೆ ನಮ್ಮ ಚಾನಲ್ ನೀವು ನೋಡ್ತೀರಾ, ಯಾವಾಗಲೂ ನೋಡ್ತೀರಾ ತುಮ್ <laughs> ಓಕೆ, ಏನಂತ ಒಂದು ಮೆಸೇಜಸ್ ಕೊಡ್ತೀರಾ ಸರ್?
ಹೌದು, ನಾವು ನೋಡ್ತೇವೆ, ನಾವು ಕೂಡ ಒಂದು ಸಬ್ಸ್ಕ್ರೈಬರ್ ಅವರದು. ಜನರಿಗೆ ಅದೇ, ನೀವೊಂದು ಒಂದು ಬಸ್ ಆಪರೇಟರ್ ಏನಿದ್ದಾರೆ ಅವರ ಮತ್ತೆ ಒಂದು ಸಾಮಾನ್ಯ ಜನರ ನಡುವೆ ಒಂದು ಕನೆಕ್ಷನ್ ಅಂತ ಹೇಳ್ಬೋದು Madhan Manipal YouTube channel. ಮುಂಚೆಯಿಂದ ಒಂದು ಜನರಿಗೆ ಒಂದು ಏನು ಈ ಫೀಲ್ಡಲ್ಲಿ ಏನೆಲ್ಲ ನಡೀತದೆ, ಏನೆಲ್ಲ ಪ್ರಾಬ್ಲಮ್ಸ್ ಇದೆ ಓನರ್ಸಿಗಾಗಿರಲಿ ನಮ್ಮ ಡ್ರೈವರ್ಸ್ಗಳಿಗಾಗಿರಲಿ, ಅದು ಯಾರಿಗೆ ಗೊತ್ತಿರೋದಿಲ್ಲ ಗೊತ್ತಿರುವುದಿಲ್ಲ ಅದು ಮತ್ತೆ ಅವರಿಗೆ ಒಂದು ಅಷ್ಟು ಮಾಹಿತಿ ಇಲ್ಲ ಅದರ ಬಗ್ಗೆ.
ಗೊತ್ತಿರುವುದಿಲ್ಲ. ಹೌದು, ಓಕೆ,
ಆದರೆ ನಿಮ್ಮ ಚಾನಲ್ ಬಂದಾದಮೇಲೆ ಒಂದು ಇದು ರಿವಲ್ಯೂಷನ್ ಅಂತ ಹೇಳ್ಬೋದು.
ಹೌದು
ಎಲ್ಲರಿಗೆ ಜನರಿಗೆ ಗೊತ್ತಾಗ್ತಿದೆ ನಮ್ಮ ಪ್ರಾಬ್ಲಮ್ಸ್ ಆಗಿರಲಿ, ಡ್ರೈವರ್ಸ್ ಪ್ರಾಬ್ಲಮ್ಸ್ ಆಗಿರಲಿ, ಯಾವ ಯಾವ ಥರ ಅವರು ನಡೆಸ್ತಾರೆ ಅದಂತ.
ಹೌದು.
ಅದಕ್ಕೆ ಒಂದು ನಿಮಗೆ ಒಂದು thank you ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಓಕೆ, ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನಮ್ಮ ಮೇಲೆ.
ಹೌದು, ಖಂಡಿತ
ಖಂಡಿತವಾಗ್ಲೂ ಇನ್ನಷ್ಟು ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಅನ್ನು ನಮ್ಮ ಚಾನಲಲ್ಲಿ ನಾವು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಹೌದು.
Sir, thank you sir, thank you so much.
Thank you, thank you so much.
Yes, ನೋಡಿದ್ರಲ್ಲ ಈ ಒಂದು ಸಂಚಿಕೆಯಲ್ಲಿ ಯಂಗ್ಸ್ಟರ್ ಹತ್ತೊಂಬತ್ತನೇ ವರ್ಷದ ಮಾಲೀಕರಿಂದಲೇ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಂತ ಅಂದ್ಕೊಳ್ತೇನೆ. ಇನ್ನಷ್ಟು ಹೊಸ ಹೊಸ ವಿಚಾರದೊಂದಿಗೆ, ಹೊಸ ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ Madan Manipal YouTube ಚಾನಲ್ನ. Take care, bye bye.